ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ನಮಸ್ತೆ ಸ್ನೇಹಿತರೆ, ನಿಮ್ಮ ಪ್ರೀತಿಯ ಪುರೋಹಿತಾದ ಮಹೇಂದ್ರ ಭಟ್ ನಾನು ಇವತ್ತಿನ ದಿವಸ ನಿಮಗೆ ನವರಾತ್ರಿ ಯಾವಾಗ ಪ್ರಾರಂಭ ಮಾಡಬೇಕು ಮತ್ತು ಕಲಶ ಸ್ಥಾಪನೆ ಅಂದರೆ ಘಟಸ್ಥಾಪನೆ ಯಾವಾಗ ಮಾಡಬೇಕು ಎಂದು ನಾನು ಇವತ್ತಿನ ದಿವಸ ನಿಮಗೆ ತಿಳಿಸುತ್ತೇನೆ. ಈ ಪ್ರಮಾಣ ವಚನ ಹೀಗಿದೆ: ಅಮಾಯುಕ್ತಾನ ಕರ್ತವ್ಯ ಪ್ರತಿಪತ್ ಪೂಜನೀಯಮ ಮುಹೂರ್ತ ಮಾತ್ರ ಕರ್ತವ್ಯ ದ್ವಿತೀಯಾದಿ ಗುಣಾನ್ವಿತ ಆದ್ಯ ಷೋಡಶ ನಾರಿಸ್ತು ಲಬ್ಧಯಾ ಕುರುತೇ ನರಃ ಕಲಶ ಸ್ಥಾಪನೆ ತ್ರಥ ಹ್ಯನಿಷ್ಠೆ ಜಾಯತೆ ಧ್ರುವಂ. ಇದರ ಅರ್ಥ, ಅಮಾವಾಸ್ಯೆಯಿಂದ ಕೂಡಿದ ಪಾಡ್ಯದಂದು ನನ್ನ ಪೂಜೆಯನ್ನು ಮಾಡಬಾರದು. ದ್ವಿತೀಯ ತಿಥಿಯಿಂದ ಕೂಡಿದ ಪಾಡ್ಯದಂದೇ ಅಥವಾ ಶುದ್ಧ ಪಾಡ್ಯದಂದು ನನ್ನ ಪೂಜೆಯನ್ನು ಮಾಡಬೇಕು. ಯಾವ ಮನುಷ್ಯನು ಅಮಾವಾಸ್ಯೆಯಿಂದ ಕೂಡಿದ ಪ್ರತಿಪತ್ತಿಥಿಯಲ್ಲಿ ಕಲಶ ಸ್ಥಾಪನೆಯನ್ನು ಮಾಡುತ್ತಾನೆಯೋ ಹಾಗೆ ನವರಾತ್ರಿಯನ್ನು ಪ್ರಾರಂಭ ಮಾಡುತ್ತಾನೆಯೋ ಅವನು ಅನಿಷ್ಟವನ್ನೇ ಹೊಂದುತ್ತಾನೆ ಎಂದು ಈ ಭವಿಷ್ಯತ್ ಪುರಾಣದ ಪ್ರಮಾಣ ವಚನವಾಗಿದೆ. ಸ್ನೇಹಿತರೆ, ಇದರ ಮೂಲಕ ನಾವು ಶುದ್ಧ ಪ್ರತಿಪತ್ತಿಥಿಯಂದು ಅಥವಾ ದ್ವಿತೀಯ ಕೂಡಿದ ಪ್ರತಿಪತ್ತಿಥಿಯಂದು ನಾವು ನವರಾತ್ರಿಯನ್ನು ಪ್ರಾರಂಭ ಮಾಡಬೇಕು ಎಂಬ ಸ್ಪಷ್ಟ ವಚನ ಭವಿಷ್ಯತ್ ಪುರಾಣದಲ್ಲಿ ಹೇಳಿದೆ. ಇದೇ ರೀತಿಯಾಗಿ ನೀವು ನವರಾತ್ರಿಯನ್ನು ಪ್ರಾರಂಭ ಮಾಡಿದರೆ ನಿಮ್ಮ ಮನಸ್ಸಿನ ಇಚ್ಛೆಗಳು ಪರಿಪೂರ್ಣವಾಗುತ್ತದೆ. ಹಾಗೆಯೂ ಆ ದುರ್ಗಾದೇವಿಯ ಸಂಪೂರ್ಣ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತದೆ ಎಂದು ನಮ್ಮ ಭವಿಷ್ಯತ್ ಪುರಾಣದಲ್ಲಿ ವಚನವಿದೆ. ಸ್ನೇಹಿತರೆ, ನಾನು ಹೇಳಿಕೊಡುವಂತಹ ಶ್ಲೋಕಗಳು, ನಾನು ಹೇಳಿಕೊಡುವಂತಹ ಪದ್ಧತಿಗಳು ನಿಮಗೆ ಇಷ್ಟವಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಆದ ಸದಾಚಾರವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನಿತರಿಗೂ ಶೇರ್ ಮಾಡಿ ಎಂದು ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.